ಶ್ರೀ ಗುರುಭ್ಯೋ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿಚಕ್ರದ ಎರಡನೆಯ ರಾಶಿಯಾದ ವೃಷಭ ರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೃತಿಕಾ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಪಾದ, ರೋಹಿಣಿಯ ನಾಲ್ಕು ಪಾದಗಳು, ಮೃಗಶಿರ ನಕ್ಷತ್ರದ ಒಂದು ಮತ್ತು ಎರಡನೆಯ ಪಾದ, ಒಟ್ಟು ಒಂಬತ್ತು ಪಾದಗಳು ವೃಷಭ ರಾಶಿಯಲ್ಲಿ ಬರುತ್ತವೆ. ವೃಷಭ ರಾಶಿಯು ಭೂತತ್ವವನ್ನು ಸೂಚಿಸುವ ರಾಶಿಯಾಗಿದೆ. ವೃಷಭ ರಾಶಿಯನ್ನು ಹೆಣ್ಣು ರಾಶಿ ಎಂದೂ ಸಹ ಕರೆಯುತ್ತಾರೆ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನು ದೇಹದ ಮುಖದ ಭಾಗವನ್ನು ಸೂಚಿಸುವಂತಹ ಗ್ರಹನಾಗಿದ್ದಾನೆ. ವೃಷಭ ರಾಶಿಯವರು ಸದಾ ಕಾಲ ಕಾಲ್ಪನಿಕ ಲೋಕದಲ್ಲಿ ವಿಹರಿಸುವ ರಾಶಿಯವರಾಗಿದ್ದಾರೆ. ವೃಷಭ ರಾಶಿಯವರ ಆಲೋಚನಾ ಶಕ್ತಿ ಅಧಿಕವಾದುದು. ವೃಷಭ ರಾಶಿಯವರು ಶ್ರಮಜೀವಿಗಳು. ವೃಷಭ ರಾಶಿಯವರು ತಮ್ಮ ಚತುರತೆಯಿಂದ ಗಮನವನ್ನು ಸೆಳೆಯುವಂತಹ ರಾಶಿಯವರಾಗಿದ್ದಾರೆ. ನಂಬಿಕೆಗೆ ಅರ್ಹರು ವೃಷಭ ರಾಶಿಯವರು. ಕೊಟ್ಟ ಮಾತನ್ನು ಕೊನೆಯವರೆಗೆ ಕಾಪಾಡಿಕೊಳ್ಳುವ ಮತ್ತು ಗುಟ್ಟು ಬಿಡದಂತಹ ರಾಶಿಯವರು ವೃಷಭ ರಾಶಿಯವರಾಗಿದ್ದಾರೆ. ತಮ್ಮ ಮೃದು ಮಾತು, ಸೌಮ್ಯ ಸ್ವಭಾವದಿಂದ ಎಲ್ಲರನ್ನೂ ಗಮನ ಸೆಳೆಯುವಂತಹ ರಾಶಿಯವರಾಗಿದ್ದಾರೆ. ವೃಷಭ ರಾಶಿಯವರು ಸ್ಥಿರ ಸ್ವಭಾವದವರು, ದೃಢವಾದ ವ್ಯಕ್ತಿತ್ವವನ್ನು ಹೊಂದಿದವರು. ವೃಷಭ ರಾಶಿಯವರು ತಮ್ಮನ್ನು ತಾವು ಹೆಚ್ಚು ಇಷ್ಟಪಟ್ಟುಕೊಳ್ಳುವಂತಹ ರಾಶಿಯವರಾಗಿದ್ದಾರೆ. ವೃಷಭ ರಾಶಿಯವರು ತೋಟಗಾರಿಕೆಯಲ್ಲಿ ತಮ್ಮನ್ನು ತಾವು ಹೆಚ್ಚು ತೊಡಗಿಸಿಕೊಳ್ಳುವಂತಹವರಾಗಿದ್ದಾರೆ. ವೃಷಭ ರಾಶಿಯವರು ಸಂಗೀತ, ಸಿನಿಮಾ ಮತ್ತು ನಾಟಕ ಇವುಗಳನ್ನು ಹೆಚ್ಚು ಇಷ್ಟಪಡುವ ಹಾಗೂ ತಮ್ಮನ್ನು ತಾವು ಅದರಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವಂತಹ ರಾಶಿಯವರೆಂದರೆ ತಪ್ಪಾಗಲಾರದು. ವೃಷಭ ರಾಶಿಯವರ ಇನ್ನೊಂದು ವಿಶೇಷ ಗುಣವೆಂದರೆ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಮೆಟ್ಟಿ ನಿಂತು ಹೊಸತನವನ್ನು ಆರಂಭಿಸಿ ಅದರಲ್ಲಿ ಮುನ್ನಡೆಯುವಂತಹ ವ್ಯಕ್ತಿತ್ವವನ್ನು ವೃಷಭ ರಾಶಿಯವರು ಹೊಂದಿದ್ದಾರೆ. ವೈದ್ಯಕೀಯ ರಂಗದಲ್ಲಿ ವೃಷಭ ರಾಶಿಯವರ ಸಾಧನೆ ಅಧಿಕವಾದುದಾಗಿದೆ. ವೃಷಭ ರಾಶಿಯವರು ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಎಲ್ಲರನ್ನೂ ನಗಿಸುವಂತಹ ಮನೋಧರ್ಮವನ್ನು ಹೊಂದಿರುತ್ತಾರೆ. ವೃಷಭ ರಾಶಿಯವರ ಮತ್ತೊಂದು ಗುಣವೆಂದರೆ ತಾವು ಎಲ್ಲರ ಮಧ್ಯೆ ಆಕರ್ಷಣೀಯವಾಗಿ ಕಾಣಬೇಕೆಂದು ಬಯಸುತ್ತಾರೆ, ಸೆಂಟರ್ ಆಫ್ ಅಟ್ರಾಕ್ಷನ್. ಹಾಗೂ ತಮ್ಮನ್ನು ತಾವು ಅತಿ ಸೌಂದರ್ಯವಂತರು ಎಂದು ವೃಷಭ ರಾಶಿಯವರು ಸದಾಕಾಲ ತಿಳಿದುಕೊಂಡಿರುತ್ತಾರೆ.
ವೃಷಭ ರಾಶಿಯವರು ಜನ್ಮತಃ ಅಹಂಕಾರಿಗಳಾಗಿರುತ್ತಾರೆ. ವೃಷಭ ರಾಶಿಯವರ ಮತ್ತೊಂದು ಗುಣವೆಂದರೆ ಯಾರನ್ನಾದರೂ ದ್ವೇಷಿಸಲು ಪ್ರಾರಂಭಿಸಿದರೆ ಕೊನೆಯವರೆಗೂ ಅವರೊಟ್ಟಿಗೆ ಮಾತನಾಡದ ರಾಶಿಯವರೆಂದರೆ ವೃಷಭ ರಾಶಿಯವರೆಂದರೆ ತಪ್ಪಾಗಲಾರದು. ವೃಷಭ ರಾಶಿ ಸ್ಥಿರ ಸ್ವಭಾವವಾದ ಕಾರಣ ಎಲ್ಲದರಲ್ಲೂ ಸ್ಥಿರವಾಗಿರುತ್ತಾರೆ. ವೃಷಭ ರಾಶಿಯವರು ಹೆಚ್ಚು ಪ್ರೇಮ ವಿವಾಹವನ್ನು ಇಷ್ಟಪಡುವ ರಾಶಿಯವರಾಗಿರುತ್ತಾರೆ. ವೃಷಭ ರಾಶಿಯವರು ಹೆಚ್ಚು ಶೀತದಿಂದ ಬಳಲುವ ಕಾರಣ ಹುಣ್ಣಿಮೆ ಚಂದ್ರನ ದರ್ಶನ ಅತ್ಯಂತ ಅನುಕೂಲಕರವಾದದ್ದಾಗಿದೆ. ವೃಷಭ ರಾಶಿಯವರ ಅಧಿದೇವತೆ ಮಹಾಲಕ್ಷ್ಮಿ. ವೃಷಭ ರಾಶಿಯವರ ಮಿತ್ರ ರಾಶಿಗಳು ಮಿಥುನ, ಕನ್ಯಾ, ಮಕರ ಮತ್ತು ಕುಂಭ. ವೃಷಭ ರಾಶಿಯವರ ಶತ್ರು ರಾಶಿಗಳು ಸಿಂಹ, ಮೇಷ ಮತ್ತು ವೃಶ್ಚಿಕ. ವೃಷಭ ರಾಶಿಯವರು ಮಿಥುನ, ಕನ್ಯಾ, ಕರ್ಕಾಟಕ, ಮಕರ ಮತ್ತು ಕುಂಭ ರಾಶಿಗಳೊಟ್ಟಿಗೆ ವಿವಾಹ ಸಂಬಂಧವನ್ನು ಬೆಳೆಸಬಹುದು. ವೃಷಭ ರಾಶಿಯವರು ಧನಸ್ಸು ಮತ್ತು ಮೀನ ರಾಶಿಯೊಡನೆ ವಿವಾಹ ಸಂಬಂಧ ಐವತ್ತು ಭಾಗ ಆಗಿ ಬರುವುದಿಲ್ಲ. ವೃಷಭ ರಾಶಿಯವರ ಅದೃಷ್ಟದ ರಾಶಿಕಲ್ಲು ವಜ್ರ. ವೃಷಭ ರಾಶಿಯವರ ಅದೃಷ್ಟದ ಸಂಖ್ಯೆ ಐದು ಮತ್ತು ಆರು. ವೃಷಭ ರಾಶಿಯವರ ಅದೃಷ್ಟದ ಬಣ್ಣ ಬಿಳಿ. ವೃಷಭ ರಾಶಿಯವರ ಅದೃಷ್ಟದ ದಿನ ಶುಕ್ರವಾರ. ವೃಷಭ ರಾಶಿಯವರು ಹೆಚ್ಚು ಹೆಚ್ಚು ಅವರೆಕಾಳು ಮತ್ತು ರೇಷ್ಮೆ ಬಟ್ಟೆ ದಾನವನ್ನು ನೀಡುವುದರಿಂದ ಅದೃಷ್ಟ ಅವರದ್ದಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.